ಆ್ಯಂಡ್ ರೈತರದ್ದು, ಆಮೇಲೆ ಓವರಾಲ್ ಆ ಪಿಕ್ಚರ್ ಮೇಕಿಂಗೇ ತುಂಬ ಚೆನ್ನಾಗಿದೆ, ಹೇಳೋ ರೀತಿ ಇರ್ಬೋದು. ಆ್ಯಂಡ್ ಸುಮ್ಮನೆ ನಾವೇನು ಹೇಳ್ತೀವಿ, ಕ್ಯಾಮ್ರಾಮನ್ ಈಗ ಇವ್ರನ್ನ ಹಾಕ್ಬಿಟ್ಟಿದ್ದೀವಿ, ಅವ್ರನ್ನ ಹಾಕ್ಬಿಟ್ಟಿದ್ದೀವಿ, ಹಿಂಗೆ ತೋರಿಸ್ಬಿಟ್ಟಿದ್ವಿ ಅನ್ನೋದೆಲ್ಲ. ತೋರ್ಸೋದಕ್ಕೊಂದು ಪರ್ಪಸ್ ಬೇಕು. ಯಾತಿಗೆ ತೋರಿಸ್ತೀವಿ ನಾವು, ವಿಜುವಲಿ ಯಾಕೆ ನಾವು ತೋರಿಸ್ತೀವಿ ಅಂತ, ಜನಗಳನ್ನ ಹೆಂಗೆ ನಾವು ಅಟ್ರ್ಯಾಕ್ಟ್ ಮಾಡ್ಬೋದು ಅನ್ನೋದಕ್ಕೆ ಒಂದು ಇದಿರುತ್ತೆ. ಅಮಿತಾಭ್ ಬಚ್ಚನ್ದು ಒಂದು ಪಿಕ್ಚರ್ ಬಂದಿತ್ತು, ಅಮಿತಾಭ್ ಬಚ್ಚನ್ ರೇಖಾ ಅವರು ಹಾಗೆ ಜಯ ಜಯ ಬಾದ್ರಿ ಅವ್ರು ಮಾಡಿದರು, ಸಿಲ್ಸಿಲಾ ಅಂತ ಒಂದು ಪಿಕ್ಚರ್ ಮಾಡಿದ್ರು. ಅದು ನೋಡಿ ವಿಜುವಲ್ಸ್ ಹೆಂಗಿರುತ್ತೆ ಅಂತಂದರೆ ಒಂದು ಲವ್ ಸ್ಟೋರಿಯನ್ನು ಅದು ಏನಾಗುತ್ತೆ, some films will attract Kabhi Kabhi ಆ ಥರ ಸಂಜು ವೆಡ್ಸ್ ಗೀತಾ ನಿಜವಾಗ್ಲೂ it gets attracted by the visual.
Nagashekar ಅವ್ರ ಮೂವಿ ಅಂದ್ರೆ ಅಲ್ಲಿ ಸಂಗೀತಕ್ಕೆ ಒಂದು ವಿಶೇಷ ಆದ್ಯತೆ ಇರುತ್ತೆ. ಈ
ತುಂಬ ಚೆನ್ನಾಗಿ ಮಾಡ್ತಾರೆ. ಅದೇನೋ ಆ ಸಂಗೀತದ ಜ್ಞಾನ ಭಾಳ ಚೆನ್ನಾಗಿದೆ ಅವ್ರಿಗೆ. ಆಮೇಲೆ ರೈಟಿಂಗ್ ಸೆನ್ಸು ಅಷ್ಟೇ, ಜಾಸ್ತಿ ಎಳ್ತಾ ಇರಲ್ಲ ಡೈಲಾಗ್ಲಿ, ಭಾಳ ಚೌಕಟ್ಟಲ್ಲಿ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. I think it was a nice film. And Mysuru ಬಂದಿದ್ದಕ್ಕೂ ಒಂದು ಒಂದು ಒಳ್ಳೆ ಸಿನಿಮಾ ನೋಡ್ದಂಗೆ ಆಯಿತು. ಅದೇ ಭಾಳ ಖುಷಿ ಅಂದರೆ ಇಂಥ ಪ್ರೊಡ್ಯೂಸರ್ ಇರಬೇಕು ಚೆನ್ನಾಗಿ, ಯಾಕಂದರೆ ಅವರು ನೋಡಿ ರಿಲೀಸ್ ಆಗಿ ತಿರ್ಗಾ ರೀ ರಿಲೀಸ್ ಮಾಡ್ಬೇಕನ್ನೋದು ಬಂದಿಲ್ಲ, ಅದು ಯಾರಿಗೂ ಧೈರ್ಯ ಬರಲ್ಲ. ಅವ್ರನ್ನ ಮೆಚ್ಚಬೇಕು, ಅವ್ರು ಚೆನ್ನಾಗಿರ್ಬೇಕು. ನಿಮ್ಮ ಹೆಸರು ಕುಮಾರ್, ನಿಜವಾಗ್ಲೂ ಸೊ ನೈಸ್.
ಚಲವಾದಿ ಕುಮಾರಣ್ಣ.
ಆ್ಯಂಡ್ ಕಿಟ್ಟಿಗೆ ಒಳ್ಳೇದಾಗಬೇಕು ನಮ್ಗೆ, ಅದು ಮೇಯ್ನು. ಆ್ಯಂಡ್ ಈ ಸಿನಿಮಾ ಒಳ್ಳೇದಾಗಿದೆ, ಅದು ನಮ್ಗೆ ಖುಷಿ. ನಮ್ಮ ನಾಗಶೇಖರ್ಗೂ ಅಷ್ಟೇ, you should come back in action, ಯಾಕಂದರೆ ನಮ್ಮವರು ಚೆನ್ನಾಗಿ ಬರ್ಬೇಕನ್ನೋದೇ ಆಸೆ ನಮಗೆ.
ಶ್ರೀನಗರ ಕಿಟ್ಟಿ ಅವರು ಹೀರೋ ಪಾರ್ಟ್ಗೂ ಓಕೆ, ವಿಲನ್ ಪಾರ್ಟ್ ಕೊಟ್ಟೆ. ಮಾದೇವ ಚಿತ್ರದ ಕೂಡ ಸಮುದ್ರ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ರು.
ಯಾವುದಮ್ಮ
ಮಾದೇವ ಚಿತ್ರದಲ್ಲಿ ಸಮುದ್ರ ಒಂದು ಒಳ್ಳೆ ವಿಲನ್ ಕ್ಯಾರೆಕ್ಟರ್.
ಮಾಡ್ತಾರೆ ಅವ್ರು, ಎಲ್ಲ ಕ್ಯಾರೆಕ್ಟ್ರ್ ಮಾಡ್ತಾರಮ್ಮ. ಅದು ಅದು ಆರ್ಟಿಸ್ಟ್ ಬರಬೇಕಮ್ಮ ಆ ಥರ. ಅದು I think good choice. ಅದು ಹೀರೋನು ಮಾಡಬೇಕು, ಯಾರು ಒಳ್ಳೆ ಟೈಮ್ ಬಂದಾಗ ಈ ಥರ ಒಂದು ಪಾತ್ರಗಳು ಮಾಡಬೇಕು. ಆ್ಯಂಡ್ ರೈತರದ್ದು, ಆಮೇಲೆ ಓವರಾಲ್ ಆ ಪಿಕ್ಚರ್ ಮೇಕಿಂಗೇ ತುಂಬ ಚೆನ್ನಾಗಿದೆ, ಹೇಳೋ ರೀತಿ ಇರ್ಬೋದು. ಆ್ಯಂಡ್ ಸುಮ್ಮನೆ ನಾವೇನು ಹೇಳ್ತೀವಿ, ಕ್ಯಾಮ್ರಾಮನ್ ಈಗ ಇವ್ರನ್ನ ಹಾಕ್ಬಿಟ್ಟಿದ್ದೀವಿ, ಅವ್ರನ್ನ ಹಾಕ್ಬಿಟ್ಟಿದ್ದೀವಿ, ಹಿಂಗೆ ತೋರಿಸ್ಬಿಟ್ಟಿದ್ವಿ ಅನ್ನೋದೆಲ್ಲ. ತೋರ್ಸೋದಕ್ಕೊಂದು ಪರ್ಪಸ್ ಬೇಕು. ಯಾತಿಗೆ ತೋರಿಸ್ತೀವಿ ನಾವು, ವಿಜುವಲಿ ಯಾಕೆ ನಾವು ತೋರಿಸ್ತೀವಿ ಅಂತ, ಜನಗಳನ್ನ ಹೆಂಗೆ ನಾವು ಅಟ್ರ್ಯಾಕ್ಟ್ ಮಾಡ್ಬೋದು ಅನ್ನೋದಕ್ಕೆ ಒಂದು ಇದಿರುತ್ತೆ. ಅಮಿತಾಭ್ ಬಚ್ಚನ್ದು ಒಂದು ಪಿಕ್ಚರ್ ಬಂದಿತ್ತು, ಅಮಿತಾಭ್ ಬಚ್ಚನ್ ರೇಖಾ ಅವರು ಹಾಗೆ ಜಯ ಜಯ ಬಾದ್ರಿ ಅವ್ರು ಮಾಡಿದರು, ಸಿಲ್ಸಿಲಾ ಅಂತ ಒಂದು ಪಿಕ್ಚರ್ ಮಾಡಿದ್ರು. ಅದು ನೋಡಿ ವಿಜುವಲ್ಸ್ ಹೆಂಗಿರುತ್ತೆ ಅಂತಂದರೆ ಒಂದು ಲವ್ ಸ್ಟೋರಿಯನ್ನು ಅದು ಏನಾಗುತ್ತೆ, some films will attract Kabhi Kabhi ಆ ಥರ ಸಂಜು ವೆಡ್ಸ್ ಗೀತಾ ನಿಜವಾಗ್ಲೂ it gets attracted by the visual.
Nagashekar ಅವ್ರ ಮೂವಿ ಅಂದ್ರೆ ಅಲ್ಲಿ ಸಂಗೀತಕ್ಕೆ ಒಂದು ವಿಶೇಷ ಆದ್ಯತೆ ಇರುತ್ತೆ. ಈ
ತುಂಬ ಚೆನ್ನಾಗಿ ಮಾಡ್ತಾರೆ. ಅದೇನೋ ಆ ಸಂಗೀತದ ಜ್ಞಾನ ಭಾಳ ಚೆನ್ನಾಗಿದೆ ಅವ್ರಿಗೆ. ಆಮೇಲೆ ರೈಟಿಂಗ್ ಸೆನ್ಸು ಅಷ್ಟೇ, ಜಾಸ್ತಿ ಎಳ್ತಾ ಇರಲ್ಲ ಡೈಲಾಗ್ಲಿ, ಭಾಳ ಚೌಕಟ್ಟಲ್ಲಿ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. I think it was a nice film. And Mysuru ಬಂದಿದ್ದಕ್ಕೂ ಒಂದು ಒಂದು ಒಳ್ಳೆ ಸಿನಿಮಾ ನೋಡ್ದಂಗೆ ಆಯಿತು. ಅದೇ ಭಾಳ ಖುಷಿ ಅಂದರೆ ಇಂಥ ಪ್ರೊಡ್ಯೂಸರ್ ಇರಬೇಕು ಚೆನ್ನಾಗಿ, ಯಾಕಂದರೆ ಅವರು ನೋಡಿ ರಿಲೀಸ್ ಆಗಿ ತಿರ್ಗಾ ರೀ ರಿಲೀಸ್ ಮಾಡ್ಬೇಕನ್ನೋದು ಬಂದಿಲ್ಲ, ಅದು ಯಾರಿಗೂ ಧೈರ್ಯ ಬರಲ್ಲ. ಅವ್ರನ್ನ ಮೆಚ್ಚಬೇಕು, ಅವ್ರು ಚೆನ್ನಾಗಿರ್ಬೇಕು. ನಿಮ್ಮ ಹೆಸರು ಕುಮಾರ್, ನಿಜವಾಗ್ಲೂ ಸೊ ನೈಸ್.
ಚಲವಾದಿ ಕುಮಾರಣ್ಣ.
ಆ್ಯಂಡ್ ಕಿಟ್ಟಿಗೆ ಒಳ್ಳೇದಾಗಬೇಕು ನಮ್ಗೆ, ಅದು ಮೇಯ್ನು. ಆ್ಯಂಡ್ ಈ ಸಿನಿಮಾ ಒಳ್ಳೇದಾಗಿದೆ, ಅದು ನಮ್ಗೆ ಖುಷಿ. ನಮ್ಮ ನಾಗಶೇಖರ್ಗೂ ಅಷ್ಟೇ, you should come back in action, ಯಾಕಂದರೆ ನಮ್ಮವರು ಚೆನ್ನಾಗಿ ಬರ್ಬೇಕನ್ನೋದೇ ಆಸೆ ನಮಗೆ.
ಶ್ರೀನಗರ ಕಿಟ್ಟಿ ಅವರು ಹೀರೋ ಪಾರ್ಟ್ಗೂ ಓಕೆ, ವಿಲನ್ ಪಾರ್ಟ್ ಕೊಟ್ಟೆ. ಮಾದೇವ ಚಿತ್ರದ ಕೂಡ ಸಮುದ್ರ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ರು.
ಯಾವುದಮ್ಮ
ಮಾದೇವ ಸಮುದ್ರ ಒಂದು ಒಳ್ಳೆ ಅದರಲ್ಲಿ.
ಮಾಡ್ತಾರೆ ಅವ್ರು, ಎಲ್ಲ ಕ್ಯಾರೆಕ್ಟರ್ ಮಾಡ್ತಾರಮ್ಮ. ಅದು ಆರ್ಟಿಸ್ಟ್ ಬರಬೇಕಮ್ಮ ಆ ಥರ. ಅದು I think good choice. ಅದು ಹೀರೋನು ಮಾಡಬೇಕು, ಯಾವ್ದು ಒಳ್ಳೆ ಟೈಮ್ ಬಂದಾಗ ಈ ಥರ ಒಂದು ಪಾತ್ರಗಳು ಮಾಡಬೇಕು.